ಆತ್ಮೀಯರೇ, ಇದು ಕರ್ನಾಟಕ ಸ್ಟೇಟ್ ಡಿಜಿಟಲ್ ಮೀಡಿಯಾ ಅಸೋಸಿಯೇಷನ್ ಹಾಗೂ ಗ್ರೀನ್ ಚಾನಲ್ channel green ಅವರಿಂದ ಹಾಗೂ United Nation University of Global Peace ಈ ಸಂಸ್ಥೆಗಳಿಂದ ಜೀವನದಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಒಂದಿಷ್ಟು ಜನರನ್ನು ಗುರುತಿಸಿ ದುಬೈಯಲ್ಲಿ ಅವರಿಗೆ ಈ Asia Achievers Award two thousand twenty six ಅನ್ನುವಂಥದ್ದನ್ನು ಕೊಡ್ತಾ ಇದ್ದಾರೆ. ವಿಶೇಷ ಅಂತಂದರೆ ಕೇವಲ ಕರ್ನಾಟಕದಿಂದ ಅಂತಲ್ಲ, ಭಾರತದಾದ್ಯಂತ ಈ ಅಚೀವರ್ಸನ್ನು ಅವರು ಸೆಲೆಕ್ಟ್ ಮಾಡ್ತಾರೆ. ಹಾಗೆ ಬೇರೆ ದೇಶದ, ಏಷ್ಯಾ ಖಂಡದಲ್ಲಿರ್ತಕ್ಕಂತಹ ಬೇರೆ ಬೇರೆ ದೇಶದ ಅಚೀವರ್ಸ್ಗಳನ್ನು ಅವರು ಸೆಲೆಕ್ಟ್ ಮಾಡ್ತಾರೆ. ಈ ಸಾಧಕರ ಜೊತೆಯಲ್ಲಿ ನಮ್ಮ ಕನ್ನಡಿಗರುಗಳಿಗೂ ಒಂದು ಅವಕಾಶ. ಯಾಕೆ ಅಂತಂದರೆ ಈ channel green ಅನ್ನುವಂಥದ್ದು ಹಾಗೂ ಕರ್ನಾಟಕ ಸ್ಟೇಟ್ ಡಿಜಿಟಲ್ ಮೀಡಿಯಾದವರು ಕನ್ನಡದವರಾಗಿರೋದ್ರಿಂದ ಹೆಚ್ಚು ಪ್ರಾಶಸ್ತ್ಯವನ್ನು ಕನ್ನಡದವರಿಗೆ ಕೊಟ್ಟು ಇವರು ಆ, ಸಾಧಕರನ್ನು ಗುರುತಿಸಿ ದುಬೈಯಲ್ಲಿ ಈ ಅವಾರ್ಡ್ ಕಾರ್ಯಕ್ರಮವನ್ನು ಕೊಡ್ತಿದ್ದಾರೆ. ಈ ಪ್ರಶಸ್ತಿ ಕೊಡುವ ಈ ಸಮಾರಂಭದಲ್ಲಿ ನಾವು ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದೇವೆ. ಹಾಗೆ ಆ, ಇನ್ನೊಂದು ವಿಶೇಷ ಏನಂತಂದರೆ, ಯಾರೆಲ್ಲ ಪ್ರಶಸ್ತಿ ಪಡಿತಾ ಇದ್ದಾರೋ, ಪ್ರಶಸ್ತಿಯ ನಂತರ, ಪ್ರದಾನ ಆದ ನಂತರ ಒಂದು ಮೂರು ದಿವಸ ದುಬೈಯಲ್ಲಿ ವಿಶೇಷವಾದ ಸ್ಥಳಗಳನ್ನು ವೀಕ್ಷಣೆ ಮಾಡ್ತಕ್ಕಂತಹ ಪ್ರವಾಸದ ಒಂದು ವ್ಯವಸ್ಥೆಯನ್ನು ಸಹ ಈ ಸಂಸ್ಥೆಯವರು ಅವರಿಗೆ ಮಾಡಿಕೊಟ್ಟು, ಉಳಿಲಿಕ್ಕೆ ಮತ್ತು ಅವ್ರು ಬಂದು ಹೋಗ್ತಕ್ಕಂಥದ್ದೆಲ್ಲ ಜವಾಬ್ದಾರಿಯನ್ನು ಹೊತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪ್ರವಾಸದ ಜೊತೆ ಜೊತೆಯಲ್ಲಿ ಇದನ್ನು ಮಾಡಿರುವಂಥದ್ದು ವಿಶೇಷ. ಹಾಗಾಗಿ ನಾವು ಇದರೊಳಗೆ ಭಾಗವಹಿಸ್ತಾ ಇದ್ದೇವೆ. ಅದ್ರ ಜೊತೆಯಲ್ಲಿ ಯಾರೆಲ್ಲ ಸಾಧಕರನ್ನು ಇವರು ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನು ಘೋಷಿಸಿದ್ದಾರೋ ಅವರಿಗೆಲ್ಲರಿಗೂ ಈ ಸಂದರ್ಭದಲ್ಲಿ ಆ, ಪ್ರಾರಂಭದಲ್ಲೇ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.